ಅವರು ಎಸ್.ಪಿ. ಕೋದಂಡಪಾಣಿ ಅಂತಕ್ಕಂಥ ಒಬ್ಬ ಸಂಗೀತ ನಿರ್ದೇಶಕರ ಕಣ್ಣಿಗೆ ಬೀಳ್ತಾರೆ. ಎಸ್ ಜಾನಕಿ ಜೂರಿಸ್ಟ್ ಪ್ಯಾನಲ್ ಅಲ್ಲಿ ಇರ್ತಾರೆ. ಎಸ್ ಜಾನಕಿ ಈಗ ಮೈಸೂರಲ್ಲಿ ಇದ್ದಾರೆ ಅವರು. ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ, ವಾಯ್ಸ್ ತುಂಬಾ ಚೆನ್ನಾಗಿದೆ ನಿಂದು, ಹೀಗೆ ಮುಂದುವರಿಸು. ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಚಲನಚಿತ್ರರಂಗದಲ್ಲಿ ಮೊಟ್ಟ ಮೊದಲು ಹಾಡಿದಾಗ ಅವರಿಗೆ 17 ವರ್ಷ. ಅವ್ರು ಹೇಳ್ತಾರೆ, ನಾನು ಇಂಜಿನಿಯರ್ ಆಗಿದ್ದಿದ್ರೆ ಏನಾಗ್ತಾ ಇತ್ತು? ಒಬ್ಬ ಒಳ್ಳೆ ಗಾಯಕನ ನಾವು ಮಿಸ್ ಮಾಡ್ಕೊಳ್ತಾ ಇದ್ವಿ. ಸಚಿನ್ ತೆಂಡೂಲ್ಕರ್, ನಾವೇನು ಇವತ್ತು ಕ್ರಿಕೆಟ್ ದೇವರು ಅಂತ ಹೇಳ್ತೇವೆ, ಸಚಿನ್ ತೆಂಡೂಲ್ಕರ್ ಓದಿದ್ದು 10th standard. He didn't pursue law. Passion. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಲ್ಲೊಂದು ಸವಾಲ್ ಬರುತ್ತೆ ಅವರಿಗೆ. He's the ambassador, we speak, Doctor Radhakrishnan. What is the difference between a school master and a station master, Mister Radhakrishnan ಅಂತ ಹೇಳಿದಾಗ ಅದಕ್ಕೆ ಸಬ್ಸ್ಟ್ಯಾನ್ಶಿಯೇಟ್ ಮಾಡ್ತಾರೆ. School master trains the minds. It is a great word. ಅವರು ಅಂಬಾಸಿಡರ್ ಆಗಿ ವಾಪಸ್ ಬರಬೇಕಾದ್ರೆ ರಷ್ಯಾದಿಂದ ಭಾರತಕ್ಕೆ ಸ್ಟಾಲಿನ್ ಕಣ್ಣೀರು ಹಾಕ್ತಾರೆ. ಕಠೋರ ಹೃದಯಿ ಸ್ಟಾಲಿನ್. ಅಂದ್ರೆ ಇದು ನಾಲೆಡ್ಜ್ ಅಂತಕ್ಕಂಥದ್ದನ್ನು ನಾವು ಸಂಪಾದಿಸ್ಕೋಬೇಕು ಅಂತ. ಇದು ವಯಸ್ಸು. ನಾಲೆಡ್ಜ್ ಪರ್ಸ್ಯೂ ಮಾಡಲಿಕ್ಕೆ ಅಥವಾ ಈಗ ಆಗಲೇ ಸುರೇಶ್ ಬಾಬು ಅವರು ಹೇಳಿದ್ರು, ಈಗ ಇವರು ಕಾನೂನು ವಿದ್ಯಾರ್ಥಿ. ಎಸ್, ನಾನೀಗ ಫೋರ್ತ್ ಸೆಮ್ಮಲ್ಲಿ ಇದ್ದೀನಿ, ರಾಜೀವ್ ಗಾಂಧಿ ಕಾಲೇಜ್ ಆಫ್ ಲಾ. ಹಾಗೇನೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಲ್ಲೊಂದು ಸವಾಲ್ ಬರುತ್ತೆ ಅವರಿಗೆ. He's the ambassador, we speak, Doctor Radhakrishnan. What is the difference between a school master and a station master, Mister Radhakrishnan ಅಂತ ಹೇಳಿದಾಗ ಅದಕ್ಕೆ ಸಬ್ಸ್ಟ್ಯಾನ್ಶಿಯೇಟ್ ಮಾಡ್ತಾರೆ. School master trains the minds. It is a great word. ಅವರು ಅಂಬಾಸಿಡರ್ ಆಗಿ ವಾಪಸ್ ಬರಬೇಕಾದ್ರೆ ರಷ್ಯಾದಿಂದ ಭಾರತಕ್ಕೆ ಸ್ಟಾಲಿನ್ ಕಣ್ಣೀರು ಹಾಕ್ತಾರೆ. ಕಠೋರ ಹೃದಯಿ ಸ್ಟಾಲಿನ್. ಅಂದ್ರೆ ಇದು ನಾಲೆಡ್ಜ್ ಅಂತಕ್ಕಂಥದ್ದನ್ನು ನಾವು ಸಂಪಾದಿಸ್ಕೋಬೇಕು ಅಂತ. ಇದು ವಯಸ್ಸು. ನಾಲೆಡ್ಜ್ ಪರ್ಸ್ಯೂ ಮಾಡಲಿಕ್ಕೆ ಅಥವಾ ಈಗ ಆಗಲೇ ಸುರೇಶ್ ಬಾಬು ಅವರು ಹೇಳಿದ್ರು, ಈಗ ಇವರು ಕಾನೂನು ವಿದ್ಯಾರ್ಥಿ. ಎಸ್, ನಾನೀಗ ಫೋರ್ತ್ ಸೆಮ್ಮಲ್ಲಿ ಇದ್ದೀನಿ, ರಾಜೀವ್ ಗಾಂಧಿ ಕಾಲೇಜ್ ಆಫ್ ಲಾ.
ಹಾಗೇನೆ ನಾನು ಅಲ್ಲ, ನಾನು ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆ ಆಗಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿರಲಿ. ಯಾಕೆಂತ ಹೇಳಿದ್ರೆ ನಾವು ಸಮಸ್ಯೆಗಳಿಗೆ ಇವತ್ತು ಪರಿಹಾರ ಬೇಕಾಗಿದೆ. ಹೌದು, ಸಾಮಾನ್ಯ ಜನರು ಸಾಮಾನ್ಯರಿಗೆ ಮಾಡಬೇಕಾಗಿರ್ತಕ್ಕಂಥದ್ದು ಅದೇ ನಮ್ಮ ಪತ್ರಿಕೆ ಪಾರ್ಟ್ ಅಂಡ್ ಪಾರ್ಸಲ್ in news. ಯಾವುದೋ ಒಂದು ಸೆನ್ಸೇಷನಲ್ ಇದಾಗಿರ್ತಕ್ಕಂಥದ್ದು ಅನ್ನೋದಲ್ಲ. ಹಾಗೆ ಅದು ಒಂದು ಸರ್ಕಾರ ಮತ್ತೆ ಜನತೆಯ ಮಧ್ಯೆ ಇರತಕ್ಕಂಥ ಪ್ರತಿನಿಧಿ ಮಾಧ್ಯಮ ಉಪಯೋಗ ಆಗಬೇಕು. ನಿಮ್ಮ ಪತ್ರಿಕೆ, ನಿಮ್ಮ ಡಿಜಿಟಲ್ ನೋಡಿ ನಾಳೆ ಬೆಳಗ್ಗೆ ಅದು ರೆಕ್ಟಿಫೈ ಆಯ್ತು ಅಂತ ಹೇಳಿದ್ರೆ ಫಲಶ್ರುತಿ ಹೌದು, ಆ ಕ್ರೆಡಿಟ್ ಮಾಧ್ಯಮಕ್ಕೆ ಹೋಗುತ್ತೆ. ಹಾಗಾಗಿ ನೀವು ನಿರಾಶೆ ಆಗ್ತಕ್ಕಂಥ ಅವಕಾಶಗಳು ಮತ್ತೆ ಆಸ್ಪದಗಳು ಇಲ್ಲ, ಇದೆ ಕಾಸ್ಟ್ ಅದಕ್ಕೆ ಬಳಕೆ ಆಗಬೇಕು electronic media, digital media. Coming to the justice delayed and justice denied, ಇವತ್ತೇನಾಗ್ತಾ ಇದೆ, ಫ್ರಿವಲಸ್ ಪಿಟಿಷನ್ಸ್, ಅನಗತ್ಯವಾದಂತಹ ಒಂದು ಡಿಸ್ಪ್ಯೂಟ್ಸ್ ಜಾಸ್ತಿ ಫೈಲ್ ಆಗ್ತಾ ಇದೆ ಕೋರ್ಟ್ಗಳಲ್ಲಿ. ಕೇಸುಗಳು ತುಂಬ ಹೋಗ್ಬಿಟ್ಟಿದೆ. ಪ್ರತಿಯೊಂದಕ್ಕೂ ಲಿಟಿಗೇಷನ್, ಪ್ರತಿಯೊಂದಕ್ಕೂ ಕೇಸೆ. ಸಣ್ಣದಾಗಿ ಒಂದು ಆರ್ಬಿಟ್ರೇಷನ್ ಅಲ್ಲಿ ನಿಮ್ಮ ನಿಮ್ಮ ನಡುವೆ ಮ್ಯೂಚುವಲ್ ಕನ್ಸೆಂಟ್ ಆಗಿ ನೀವು ತೀರ್ಮಾನ ಮಾಡ್ಕೊಳ್ತಕ್ಕಂಥ ಕೇಸುಗಳು ವರ್ಷಗಳ ಗಟ್ಟಲೆ, ದಶಕಗಳ ಗಟ್ಟಲೆ. ಹೀಗಾಗಿ ಏನಾಗಿದೆ, ಜಸ್ಟಿಸ್ TS Thakur ಕಣ್ಣೀರು ಹಾಕಿದ್ರು ಅವರು ಒಂದ್ಸಾರಿ ಪ್ರಧಾನಮಂತ್ರಿ ಮುಂದೆ, ಮೋದಿಯವ್ರ ಮುಂದೆನೆ, ದಯವಿಟ್ಟು ನಮಗೆ ಈ ಜಾಸ್ತಿ ಒತ್ತಡ ಆಗ್ತಾ ಇರೋದಕ್ಕೆ ಏನಾದರೂ ಪರಿಹಾರ ಕೊಡಬೇಕು ಅಂದ್ರೆ ಅದು ಪರಿಹಾರ ನಾವು ಕೂಡ ಯೋಚನೆ ಮಾಡಬೇಕು. ಅದಕ್ಕೆ ಸರ್ಕಾರಗಳ ಕಾರ್ಯ ಮುಖ್ಯ ಆಗುತ್ತೆ. ಯಾಕೆ ಈ ರೀತಿಯಾದಂಥ ಸಮಸ್ಯೆಗಳಾಗುತ್ತೆ ಅಂತ ಹೇಳಿದ್ರೆ, ಸರ್ಕಾರಗಳು ಮತ್ತೆ ಸಣ್ಣ ಪುಟ್ಟ ವಿಚಾರಗಳಿಗೂ ನಾವು ಸುಪ್ರೀಂ ಕೋರ್ಟು, ಹೈಕೋರ್ಟು ಅಂತ ಹೇಳಿದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ನಿಮಗೆ ತಿಳಿದಿರಲಿ, ಈ ಕಡೆ ಹಳೆ ಮೈಸೂರಿನಲ್ಲಾದ್ರೂ ಕೆಲವು ಸಿವಿಲ್ ಕೋರ್ಟ್ಗಳಿಗೆ, ಮ್ಯಾಜಿಸ್ಟ್ರೇಟ್ ಕೋರ್ಟ್ಗಳಿಗೆ ಅವ್ರದ್ದೇ ಕಟ್ಟಡಗಳಿವೆ. ನೀವು ಉತ್ತರ ಕರ್ನಾಟಕದಲ್ಲಿ ಹೋದ್ರೆ ಎಲ್ಲೋ ಬಾಡಿಗೆ ಛತ್ರ ಮನೆಗಳು ಇಂಥ ಕಡೆ ಕೋರ್ಟ್ಗಳು ನಡೆಸೋಂಗಾಗಿದೆ ಇವತ್ತು. ಬಿಲ್ಡಿಂಗ್ಸ್ ಇಲ್ಲ, ಬಿಲ್ಡಿಂಗ್ಸ್ ಇದ್ರೆ ಜಡ್ಜಿಗಳಿಲ್ಲ, ಜಡ್ಜಿಗಳು ಇವೆಲ್ಲ ಇದ್ರೆ ಸರಿಯಾದಂಥ ಒಂದು ಬಾರ್ ಇಲ್ಲ. ಈ ರೀತಿಯಾದಂಥ ಸಮಸ್ಯೆಗಳಿದೆ. ಜಡ್ಜಿಗಳನ್ನು ಅಪಾಯಿಂಟ್ ಮಾಡೋದಕ್ಕೆ ಸರಿಯಾದಂಥ ಒಂದು ಸಂಪನ್ಮೂಲಗಳಿಲ್ಲ. ಸೊ ಹೀಗಾಗಿ ಇವತ್ತು ಏನಾಗ್ತಾ ಇದೆ, ಇದು it is accumulating. ಪ್ರತಿಯೊಂದಕ್ಕೂ ನಾವು ಈ ಲಿಟಿಗೇಷನ್ಸ್ ನಾವು ಕಡಿಮೆ ಮಾಡಬೇಕಾಗತ್ತೆ. ಅದಕ್ಕೆ Lok Adalats are the only remedies.
ಇವತ್ತು ವಿದ್ಯಾರ್ಥಿಗಳು ಮತ್ತು ಇಲ್ಲಿ ಏನು ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು, ಡಿಗ್ರಿ ಮತ್ತು ಕಾನೂನು ವಿದ್ಯಾರ್ಥಿಗಳೇನಿದ್ರು ಅವರಿಗೆ ಒಂದು ರಿಫ್ರೆಶ್ಮೆಂಟ್ ಅಂತ ಹೇಳ್ಬೋದು. ಒಂದು ಸಂವಾದ ವಿಷಯಗಳು, ರಾಜ್ಯದ ಜ್ವಲಂತ ಸಮಸ್ಯೆಗಳು, ಒಬ್ಬ ಸಾಮಾನ್ಯನಾಗಿ, ಒಬ್ಬ ಪತ್ರಕರ್ತನಾಗಿ ಮತ್ತು ಒಬ್ಬ ಕಾನೂನು ವಿದ್ಯಾರ್ಥಿಗೆ ನೋಡೋದು ಹೇಗೆ ಅಂತಕ್ಕಂಥ ವಿಚಾರ.
ಇಲ್ಲಿ ನಮ್ಮ ನಾಡಿನ ನೆಲ, ಜಲ ಮತ್ತು ಜನಾಂಗೀಯ ಸಮಸ್ಯೆಗಳ ಬಗ್ಗೆ ಒಂದು ಒಂದು ಸಂಕ್ಷಿಪ್ತವಾದಂಥ ಒಂದು ಒಳನೋಟಗಳ ಬಗ್ಗೆ ಒಂದು ವಿಚಾರ ವಿನಿಮಯ. ಹಾಗೆಯೇ ಏನು ಮುಂದಿನ ಸವಾಲುಗಳು, ಈ ಜ್ವಲಂತ ಸಮಸ್ಯೆಗಳಿಗೆ ಯಾವ ರೀತಿಯಾದಂಥ ಪರಿಹಾರಗಳು ಕಂಡುಕೋಬೇಕು ಇವತ್ತು, ಮತ್ತು ಅದಕ್ಕೆ ಯಾವ ರೀತಿಯಾದಂಥ ಒಂದು ಸಂವಾದ, ಮತ್ತು ವಿದ್ಯಾರ್ಥಿಗಳು ಅದರಲ್ಲಿ ಪಾಲ್ಗೊಂಡಿದ್ದರು ಮತ್ತು ಒಳ್ಳೆಯ ರೆಸ್ಪಾನ್ಸಸ್ ಕೂಡ ಇತ್ತು. ಸೊ ಇಂಥವು ಕಾಲೇಜುಗಳಲ್ಲಿ ಇಂಥ ಇದರಲ್ಲಿ ಆದಾಗ, ಇಂಥ ಗ್ರಾಮೀಣ ಪ್ರದೇಶದಲ್ಲಿ ಬಹಳ ಮುಖ್ಯವಾಗಿ ಒಂದು ಅರಿವು ಮೂಡುತ್ತೆ ಅಂತ ಎಲ್ಲ ರೀತಿಯಲ್ಲೂ ಕೂಡ ಅರಿವು ಮತ್ತು ಜಾಗೃತಿ ಮೂಡುವಂಥದ್ದು ಇಂಥ ಶಿಬಿರಗಳು ಕೂಡ ಇದರ ಅವಶ್ಯಕತೆ ಇದೆ.
Thank you sir. ಲಾ ಮಕ್ಕಳಿಗೆ ಏನೆಲ್ಲ ಅನುಕೂಲ ಉಪನ್ಯಾಸದಿಂದ?
ಸರ್, ಒಂದು ಏನು ಅಂತಂದರೆ, ಮಾಧ್ಯಮ ಮತ್ತು ಸಂವಿಧಾನ ಇವೆರಡರ ಒಂದು ಹೋಲಿಕೆ ಮಾಡಿದ್ರೆ, ಮಾಧ್ಯಮ ಅನ್ನುವಂಥದ್ದು ನಾಲ್ಕನೇ ಅಂಗ ಸಂವಿಧಾನದ. ಒಂದು ಏನು ನಾವು ಕಾರ್ಯಾಂಗ, ಶಾಸಕಾಂಗ, ಏನು ನಾವು ನ್ಯಾಯಾಂಗದ ವ್ಯವಸ್ಥೆ ಹೇಳ್ತೇವೆ, ಅದ್ರ ಜೊತೆಗೆ ಪತ್ರಿಕೋದ್ಯಮದದ್ದು ಕೂಡ ಒಂದು ನಾಲ್ಕನೆಯ ಅಂಗ. ಸೊ ಹಾಗಾಗಿ ಕಾನೂನು ವಿದ್ಯಾರ್ಥಿಗಳಿಗೆ ಪತ್ರಿಕೋದ್ಯಮದ ಜೊತೆಗೆ ಈ ಎಲ್ಲ ಅಂಗಗಳ ಪರಿಚಯ ಜೊತೆಗೆ ಸಂವಿಧಾನಿಕವಾದಂತಹ ಒಂದು ಹಿನ್ನೆಲೆಯಲ್ಲಿ ಒಂದು ಜ್ಞಾನವನ್ನು ಕೊಡಬೇಕಾದಂಥದ್ದು ನಮ್ಮ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ಇವತ್ತು ಸರ್ ಮಾಡಿದಂಥ ಭಾಷಣ ಇದೆಯಲ್ಲ, ಉಪನ್ಯಾಸ, ಒಂದು ರೀತಿಯಲ್ಲಿ ಎಲ್ಲೋ ಮಕ್ಕಳಿಗೆ ನಾನು ಕೂಡ ಸರ್ದಾರ್ ವಲ್ಲಭಾಯ್ ಪಟೇಲ ಥರ ಒಂದು ಉತ್ತಮವಾದಂಥ ವಕೀಲ ಆಗಬೇಕು ಅನ್ನುವಂತಹ ಒಂದು ದೃಷ್ಟಿಯನ್ನು ಕೂಡ ನಾವು ಇದರಲ್ಲಿ ನೋಡ್ಬೋದು. ಇನ್ನೊಂದೇನು ಅಂತ ಅಂದರೆ, ವಿದ್ಯಾರ್ಥಿಗಳಲ್ಲಿ ನಾನು ಒಳ್ಳೆಯ ವಕೀಲ ಆಗ್ತೀನಿ ಮತ್ತು ಸಮಾಜದಲ್ಲಿ ನಡೀತಿರುವಂತಹ ಸಮಸ್ಯೆಗಳ ಜೊತೆಗೆ, ಜ್ವಲಂತ ಸಮಸ್ಯೆಗಳ ಜೊತೆಗೆ ನಾನು ಉತ್ತರವನ್ನು ಹುಡುಕ್ತೀನಿ, ಪರಿಹಾರವನ್ನು ಹುಡುಕ್ತೀನಿ ಅನ್ನುವಂಥ ಒಂದು ಉದ್ದೇಶವನ್ನು ಬರಬೇಕು ಅಂದರೆ, ಈ ರೀತಿಯ ಉಪನ್ಯಾಸ ಕಾರ್ಯಕ್ರಮಗಳು ಕಾಲೇಜ್ನಲ್ಲಿ ಆರ್ಗನೈಸ್ ಮಾಡೋದ್ರಿಂದ ಎಲ್ಲೋ ಮಕ್ಕಳಿಗೆ ಒಂದು ಪ್ರೇರಣೆಯನ್ನು ಕೊಡುತ್ತೆ ಅನ್ನೋದು ನನ್ನ ನಂಬಿಕೆ. ರಮ್ಯಾ, ಪ್ರಾಂಶುಪಾಲರು.
ರಾಜ್ಯದ ಜ್ವಲಂತ ಸಮಸ್ಯೆಗಳು ನಾಗರಿಕರನ್ನ, ವಿದ್ಯಾರ್ಥಿಗಳನ್ನ, ಕಾನೂನು ವಿದ್ಯಾರ್ಥಿಗಳನ್ನ ಮತ್ತು ಪದವೀಧರರನ್ನ ಜೊತೆಗೆ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯನ್ನ ಕಾಡ್ತಾ ಇರೋ ಸಮಸ್ಯೆಗಳೇನು, ಅದನ್ನ ಒಬ್ಬ ವ್ಯಕ್ತಿಯಾಗಿ, ನಾಗರಿಕನಾಗಿ, ವಿದ್ಯಾರ್ಥಿಯಾಗಿ ನೋಡೋದು ಹೇಗೆ ಎನ್ನುವ ಬಗ್ಗೆ ಹಿರಿಯ ಪತ್ರಕರ್ತರು, ಸಂಪಾದಕರು ಆಗಿರ್ತಕ್ಕಂತಹ senior journalist P Rajendra sir ಅವರು ಇವತ್ತು ಜಚನಿ ಕಾಲೇಜಿನಲ್ಲಿ ಬಂದು ಉಪನ್ಯಾಸ ನೀಡಿ ವಿದ್ಯಾರ್ಥಿಗಳ ಜ್ಞಾನಾರ್ಜನೆಗೆ ಕಾರಣ ಆಗಿದ್ದಾರೆ. ಈ ರೀತಿಯ ಉಪನ್ಯಾಸ ಕಾರ್ಯಕ್ರಮಗಳು ಜಚನಿ ಕಾಲೇಜಲ್ಲಿ ನಡೀಬೇಕು, ವಿದ್ಯಾರ್ಥಿಗಳು ಮತ್ತಷ್ಟು ಸ್ಟ್ರೆಂತ್ ಆಗಬೇಕು, ಜ್ಞಾನಾರ್ಜನೆ ಹೆಚ್ಚಿಸ್ಕೊಳ್ಬೇಕು. ಈ ನಿಟ್ಟಿನಲ್ಲಿ ನಡೀತಾ ಇರ್ತಕ್ಕಂಥ ಪ್ರಯತ್ನಗಳು ನಿಜವಾಗ್ಲೂ ಶ್ಲಾಘನೀಯ.